ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ಭಗವದ್ಗೀತೆಯ ಅರ್ಥಾನುಸಂಧಾನದ 18ನೇ ದಿನ. ಇವತ್ತು 38 ಮತ್ತು 39ನೇ ಶ್ಲೋಕದ ಅರ್ಥವನ್ನು ನೋಡೋಣ. ಯದ್ಯಪ್ಯೇತೇನ ಪಶ್ಯಂತಿ ಲೋಭೋಪಹತ ಚೇತಸಃ ಕುಲಕ್ಷಯ ಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ ನಿವರ್ತಿತುಂ ಕುಲಕ್ಷಯ ಕೃತಂ ದೋಷಂ ಪ್ರಪಶ್ಯದ್ಭಿ ಜನಾರ್ದನ. ಇಲ್ಲಿ ಅರ್ಜುನ ಕೃಷ್ಣನನ್ನು ಪರಿಪರಿಯಿಂದ ಬೇಡ್ಕೊಳ್ತಿದ್ದಾನೆ. ಜನಾರ್ದನ, ಯುದ್ಧ ಬೇಡ, ಮಾಧವ ನಿಲ್ಸು, ಗೋವಿಂದ ಅಂತ ಹೇಳಿ ಬೇರೆ ಬೇರೆ ಹೆಸರುಗಳಿಂದ ಅರ್ಥಗರ್ಭಿತವಾದಂತಹ ಆ ಸಂದರ್ಭಕ್ಕೆ, ಆ ಸನ್ನಿವೇಶಕ್ಕೆ ತಕ್ಕಂತಹ ಹೆಸರಿನಿಂದ ಸಂಬೋಧನೆಯನ್ನು ಮಾಡಿ ಮಹಾಜ್ಞಾನಿ ಅರ್ಜುನ. ಹಾಗಾಗಿ ಅದೇ ರೀತಿಯಾಗಿ ಕೃಷ್ಣನನ್ನು ಸಂಬೋಧಿಸಿ ಯುದ್ಧವನ್ನು ನಿಲ್ಲಿಸುವ ಒಂದು ತನ್ನ ಆಶಯವನ್ನು ಕೇಳ್ಕೊಳ್ತಾ ಇದ್ದಾನೆ. ಇನ್ನು ಮುಂದುವರೆದು ಅವರನ್ನು ತನ್ನ ಆಪ್ತರು ಬಂಧುಗಳು ಅಂದರೆ ಏನೋ ತಪ್ಪು ಮಾಡಿದ್ದಾರೆ. ಯದಿ ಆಪಿ ಏತೇನ ಪಶ್ಯಂತಿ ಲೋಭ ಉಪಹತ ಚೇತಸಃ ಕುಲಕ್ಷಯ ಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ. ಅಂದರೆ ಇವರೆಲ್ಲರ ಹೃದಯ ಲೋಭದ ವಶ ಆಗಿದೆ. ಕುಲದ ಅಳಿವಿನಿಂದಾಗುವ ಮಿತ್ರ ದ್ರೋಹದಿಂದಾಗುವ ಪಾತಕವನ್ನು ಇವರು ಕಾಣ್ತಾ ಇಲ್ಲ. ಅಂದರೆ ದುಡ್ಡಿನ ಆಸೆಯಿಂದ ಲೋಭದಿಂದ ಕುರುಡಾಗಿ ಅವರ ಮನಸ್ಸು ಯೋಚಿಸ್ತಕ್ಕಂಥ ಶಕ್ತಿಯನ್ನೇ ಕಳ್ಕೊಂಡಿದೆ. ಇದರಿಂದ ಕುಲಕ್ಷಯ ಆಗತ್ತೆ, ಇಡೀ ಭರತವರ್ಷ ನಿರ್ವಂಶವಾಗತ್ತೆ. ಬಂಧುಗಳಾದ ನಾವು ಒಬ್ಬರಿಗೊಬ್ಬರು ಮಿತ್ರರಂತೆ ಆತ್ಮೀಯತೆಯಿಂದ ಬದುಕಬೇಕಾಗಿತ್ತು. ಆದರೆ ಒಬ್ಬರನ್ನೊಬ್ಬರು ದ್ವೇಷಿಸ್ತಾ ಇದ್ದೀವಿ. ಇದು ದ್ರೋಹ. ಇದು ಇಲ್ಲಿ ಅರ್ಜುನ ಮಿತ್ರ ಅಂತಕ್ಕಂಥ ಒಂದು ಶಬ್ದವನ್ನು ಬಳಕೆ ಮಾಡಿದ್ದಾನೆ. ಮಿತ್ರ ಅಂದರೆ ನಿಜವಾದ ಮಿತ್ರ ಯಾರು, ನಿಜವಾದ ಅದರ ಅರ್ಥ ಏನು, ನಮಗೆ ಯಾವಾಗ ಆಪತ್ತು ಬರುತ್ತೆ ಅಂತ ನಮಗಿನ ಮುಂಚೆನೇ ಅವರು ಊಹಿಸಿ ಪೂರ್ವಭಾವಿಯಾಗಿ ಯಾವುದೇ ಪ್ರತಿಫಲವನ್ನು ಅಪೇಕ್ಷಿಸದೆ ಜೀವಕ್ಕೆ ಜೀವ ಕೊಡುವವನು ಮಿತ್ರ. ಅಂದರೆ ಇಲ್ಲಿ ದುರ್ಯೋಧನನ ಕಡೆಯವರನ್ನು ಮಿತ್ರ ಅನ್ನೋದ್ರಲ್ಲಿ ಯಾವ ಅರ್ಥವೂ ಇಲ್ಲ ಅಂತ ಹೇಳಿ ಇಲ್ಲಿ ಸಂಬೋಧಿಸ್ತಾ ಇದ್ದಾರೆ. ಇಲ್ಲಿ ಆ ಮಿತ್ರ ಪದಕ್ಕೆ ನಿಜವಾದ ಅರ್ಥವೇ ಇಲ್ಲ ದುರ್ಯೋಧನನ ಕಡೆಯಿಂದ. ಮುಂದೆ ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ನಿವರ್ತಿತುಂ ಕುಲಕ್ಷಯ ಕೃತಂ ದೋಷಂ ಪ್ರಪಶ್ಯದ್ಭಿ ಜನಾರ್ದನ. ಓ ಜನಾರ್ದನ, ಕುಲದ ಅಳಿವಿನಿಂದಾಗುವ ಕೇಡನ್ನು ಮುಂಗಾಣಬಲ್ಲ ನಾವು ಇಂತಹ ತಪ್ಪಿನಿಂದ ದೂರವಿರಬೇಕು. ಇಂಥ ಸಣ್ಣ ವಿಷಯನೂ ನಮಗೆ ಗೊತ್ತಿಲ್ವಾ ಅಂತ ಜನಾರ್ದನ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಇಂತಹ ಮಹಾಪಾಪವನ್ನು ಮಾಡಬಾರ್ದು ಅಂತ ನಾವು ತಿಳ್ಕೊಳ್ದೇ ಇದ್ದರೆ ದುರ್ಯೋಧನನು ನಮಗೂ ಇರೋ ವ್ಯತ್ಯಾಸ ಆದರೂ ಏನು? ಹುಟ್ಟು ಸಾವುಗಳ ಬಂಧನದಿಂದ ಪಾರು ಮಾಡ್ತಕ್ಕಂಥ ಹೋ ಜನಾರ್ದನ, ಒಂದು ಕುಲವನ್ನು ನಾಶ ಮಾಡುವಂತಹ ದೋಷ ಸ್ಪಷ್ಟವಾಗಿ ನನ್ನ ಕಣ್ಣಿಗೆ ಕಾಣ್ತಾ ಇದೆ. ಯುದ್ಧ ಆದ ನಂತರ ನಮ್ಮ ಭಾರತದ ಚಿತ್ರ ಹೇಗೆ ಇದೆ ಅಂತ ನನಗೆ ಕಣ್ಣು ಕಟ್ತಾ ಇದೆ. ಯುದ್ಧದಿಂದಾಗುವಂತಹ ಅನಿಷ್ಟ ಗೊತ್ತಿದ್ದು ಕೂಡ ಯುದ್ಧಕ್ಕೆ ಕಾಲು ಕೆದಕುವ ಬುದ್ಧಿಯನ್ನು ನಾವು ತೋರಿಸಿದ್ರೆ ದುರ್ಯೋಧನನಂತೆ ನಾವು ಕೂಡ ಕೀಳು ಮಟ್ಟಕ್ಕೆ ಇಳಿದಂತೆ ಆಗುತ್ತೆ. ಇದು ಅರ್ಜುನ ಕೃಷ್ಣನಿಗೆ ಮಾಡ್ತಿರ್ತಕ್ಕಂಥ ಪ್ರಶ್ನೆ. ಕೃಷ್ಣ ಎಲ್ಲವನ್ನ ಕೇಳಿಸ್ಕೊಳ್ತಾ ಇದ್ದಾನೆ. ಇನ್ನು ಅರ್ಜುನನ ಬಾಯಿಂದ ಯಾವ ಯಾವ ಮಾತು ಬರುತ್ತೆ ಅಂತ ಏನು ಮಾತಾಡದೆ ತಾಳ್ಮೆಯಿಂದ ಕೇಳಿಸ್ಕೊಳ್ತಿದ್ದಾನೆ. ಮುಂದಿನ ಶ್ಲೋಕವನ್ನು ಮುಂದೆ ಭಾಗದಲ್ಲಿ ನೋಡೋಣ. ಶ್ರೀ ಕೃಷ್ಣ ಅರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಹರೇ ಶ್ರೀನಿವಾಸ.